ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರ 60ನೆಯ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಿಸಿಕೊಂಡಿದ್ದಾರೆ. bagalkot ಜಿಲ್ಲೆಯ jamkhandi ತಾಲೂಕಿನ ಹಿಪ್ಪರಗಿಯಲ್ಲಿ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಹುಟ್ಟುಹಬ್ಬವನ್ನ ಅರ್ಥಮಯವಾಗಿ ಆಚರಿಸಿಕೊಂಡಿದ್ದಾರೆ. ಹಿಪ್ಪರಗಿಯ ಕೃಷ್ಣಾ ನದಿ ದಡದಲ್ಲಿರುವಂತಹ ಸದ್ಗುರು ಸಂಗಮೇಶ್ವರ ಮಹಾರಾಜರ ಸನ್ನಿಧಿಯಲ್ಲಿ ಹೋಮ ಹವನ, ಸಂಗಮೇಶ್ವರ ಮಹಾರಾಜರ ಅಡ್ಡ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ನಡೆಯಿತು. 60 ಜನ ನಾಗಸಾಧುಗಳ ಅವರ ತೆರೆದಂತ ವಾಹನ ಸಾರೋಟಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ನಂತರ ಕೃಷ್ಣಾ ನದಿಯಲ್ಲಿ ಮಿಂದೆದ್ದ ಮಾಜಿ ಸಚಿವ ನಿರಾಣಿ ನಾಗಸಾಧುಗಳ ನೇತೃತ್ವದಲ್ಲೇ ವಿಶೇಷ ಪೂಜೆಯನ್ನು ನೆರವೇರಿಸಿದ್ರು. ಜೊತೆಲಿ ನಿರಾಣಿ ಇಡೀ ಕುಟುಂಬದ ಜೊತೆ ಜಿಲ್ಲೆಯ bilagi, mudhol, jamkhandi, Rabakavi, Banahatti ಈ ತಾಲೂಕುಗಳಿಂದ ಸಾಕಷ್ಟು ಅಭಿಮಾನಿಗಳು ಈ ಸಂಭ್ರಮಕ್ಕೆ ಸಾಕ್ಷಿಯಾಗಿದ್ರು. ಈ ವೇಳೆ ಮಾತನಾಡಿದಂತಹ ಮಾಜಿ ಸಚಿವ ಮುರುಗೇಶ್ ನಿರಾಣಿ, ನನ್ನ 60ನೆಯ ಹುಟ್ಟುಹಬ್ಬಕ್ಕೆ ಸ್ವಯಂ ಪ್ರೇರಿತವಾಗಿ ಇಷ್ಟೊಂದು ಜನ ಆಗಮಿಸಿ ನನಗೆ ಹಾರೈಸಿದ್ದು ಸಂತಸವನ್ನ ತಂದಿದೆ. ಸಂಜೆ ಕೃಷ್ಣ ಆರತಿ ವಿಶೇಷವಾಗಿ ನೆರವೇರಲಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರದಿಂದಲೇ ಕೃಷ್ಣ ಆರತಿ ಕಾರ್ಯಕ್ರಮ ನಡೆಯಲಿದೆ. ಸಿಎಂ siddaramaiah, ಡಿಸಿಎಂ dkshivakumar ಸಾಹೇಬರು ಕೂಡ ಈ ಬಗ್ಗೆ ನಾನು ಮನವಿಯನ್ನ ಮಾಡಲಿದ್ದೇನೆ ಅನ್ನೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಉತ್ತರ ಕರ್ನಾಟಕದಲ್ಲಿ ಗಂಗಾ ಪೂಜೆಯನ್ನು ಮಾಡುವಂಥ ಪ್ರಯಾಗರಾಜದಲ್ಲಿ ಮಾಡುವ ಪೂಜ್ಯ ಸ್ವಾಮೀಜಿಯವರು, ನಾಗಸ್ವಾಮೀಜಿಯವರು, ಅಘೋರಿಗಳು ಎಲ್ಲರೂ ಇವತ್ತು ಒಟ್ಟಾಗಿ 100 ಜನಕ್ಕಿಂತ ಹೆಚ್ಚು ಬಂದು ಅದೇ ಮಾದರಿಯಲ್ಲಿ ಗಂಗೆ ಎಷ್ಟು ಪವಿತ್ರಳು ಉತ್ತರ ಭಾರತದಲ್ಲಿ ಅಷ್ಟೇ ಪವಿತ್ರಳು ನಮ್ಮ ಗಂಗಾ ಕೃಷ್ಣಾ ನದಿ ಉತ್ತರ ಕರ್ನಾಟಕದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ. ಅವಳಿಂದ ಗಂಗಾ ಕೃಷ್ಣಾ ನದಿಯ ಜೀವನಾಡಿ ಕೋಟ್ಯಾಂತರ ರೈತ ಬಾಂಧವರಿಗೆ ಇದರಿಂದ ಅನುಕೂಲತೆ ಆಗ್ತಾ ಇದೆ. ಹೊಟ್ಟೆಗೆ ಅನ್ನ ಹಾಕುವಂಥ ಗಂಗಾ ಮಾತೆ ಆ ಭಾಗದಲ್ಲಿ ಎಷ್ಟು ಪ್ರಸಿದ್ಧಳು ಅಷ್ಟೇ ಪ್ರಸಿದ್ಧಳು ನಮ್ಮ ಭಾಗದಲ್ಲಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶದಲ್ಲಿ ಕೋಟ್ಯಾಂತರ ರೈತರಿಗೆ ಇದು ಅನುಕೂಲತೆಯನ್ನು ಮಾಡಿಕೊಟ್ಟಿರುವಂಥ ಕೃಷ್ಣೆಗೆ ಇವತ್ತು ಕೃಷ್ಣಾ ನದಿ ಸ್ನಾನ ಮತ್ತು ಗಂಗೆಗೆ ಒಂದು ಬಾಗಿನ ಅರ್ಪಣೆ ಮಾಡುವಂಥದ್ದು ಮತ್ತು ಪೂಜೆಯನ್ನು ಅರ್ಪಣೆ ಮಾಡುವಂಥದ್ದು. ಇವತ್ತಿನ ನಾಗಸ್ವಾಮೀಜಿಯವರು ಬೋರ್ಡ್ದಲ್ಲಿ ಭಾಳ ವಿಶೇಷವಾಗಿರುವಂಥ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದರಲ್ಲಿ ವಿಶೇಷವಾಗಿ ವಚನಾನಂದ ಸ್ವಾಮೀಜಿಯವರು ಮತ್ತು ಬಾಬಾ ದೇವರು ಅವರು ನೇತೃತ್ವದಲ್ಲಿ ಇವತ್ತು ಭಾಳ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಲಕ್ಷಾಂತರ ಜನ ಒಂದು ವಿಶ್ ಮಾಡೋದಿರ್ಬೋದು ಅಥವಾ ಸಾಯಂಕಾಲದ ಕಾರ್ಯಕ್ರಮ ಬರುವಂಥದ್ದಿರ್ಬೋದು. ಇವತ್ತು ಮಧ್ಯಾಹ್ನ ಮಳೆ ಬಂದರೂ ಸಹಿತ ಅದನ್ನು ಲೆಕ್ಕಿಸದೇನೆ ಇವತ್ತು ಅದು ಸ್ನಾನದಲ್ಲಿ ಅದನ್ನು ನೋಡುವಂಥದ್ದು ನೋಡಿದ್ರೆ ಎರಡು ಕಣ್ಣು ಸಾಲುವುದಿಲ್ಲ ಅನ್ನುವಂಥದ್ದು ಅನ್ನಿಸ್ತಾ ಇದೆ. ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ, ಎಲ್ಲ ರೈತ ಬಾಂಧವರು, ಪೂಜ್ಯ ಸ್ವಾಮೀಜಿಯವರು, ಸ್ನೇಹಿತರು ಒಂದು ಆಶೀರ್ವಾದವನ್ನು ಮಾಡಿ ಇಷ್ಟೊಂದು ಬೆಳೆಸಲಿಕ್ಕೆ ಮತ್ತು ಇದೊಂದು ಅಭಿಮಾನ ತೋರಿಸಲಿಕ್ಕೆ ನಾವು ಅವ್ರ ಕೊನೆ ಉಸಿರಿರುವವರೆಗೂ ಅವರಿಗೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೂ ಅವ್ರನ್ನ ಮುಟ್ಸೋಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.